ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ಗೆ ಮುಕ್ತಿ ನೀಡಬೇಕು ಅಂತ ಸರ್ಕಾರ ಈಗ ಸಜ್ಜಾಗ್ತಾ ಇದೆ. ಬೆಂಗಳೂರಿನಲ್ಲಿ ಟನಲ್ ರಸ್ತೆ ನಿರ್ಮಾಣಕ್ಕೆ ಅಂತ ಸರ್ಕಾರ ಉತ್ಸುಕವಾಗಿದೆ. ಇವತ್ತು bengaluru ಸುರಂಗ ಮಾರ್ಗದ ರಸ್ತೆಗೆ ಅನುಮತಿ ಸಿಗುತ್ತಾ ಹಾಗಾದ್ರೆ ಅಂತ ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುವಂತ ಸಾಧ್ಯತೆ ಕೂಡ ಇದೆ. ಇವತ್ತಿನ ಈ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಯ್ತು ಅಂದ್ರೆ ಹಾಗಾದ್ರೆ ಸುರಂಗ ಮಾರ್ಗಕ್ಕೆ ಅನುಮತಿ ಸಿಗುತ್ತಾ, ಸುರಂಗ ರಸ್ತೆಗೆ ಟೆಂಡರ್ ಕರೆಯೋದಕ್ಕೆ ಅಂತ ಇದ್ರ ಬಗ್ಗೆ ಚರ್ಚೆ ಆಗುತ್ತಂತೆ ಇವತ್ತಿನ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ. ಹಾಗಾದ್ರೆ ಅನುಮತಿ ಏನಾದ್ರೂ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ಕೋಟಿ ರೂಪಾಯಿಗಳ ಬೃಹತ್ ಯೋಜನೆ ಇದು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗುತ್ತಂತೆ. ಚರ್ಚೆಯಾಗಿ ಏನಾದ್ರೂ ಅನುಮತಿ ಸಿಕ್ಕಿದೆ ಆದ್ರೆ ಒಂದಷ್ಟು ಟ್ರಾಫಿಕ್ ಜಾಮ್ನ ಕಿರಿಕಿರಿ ಏನಿದೆ ಅದನ್ನ ತಪ್ಪಿಸೋದಕ್ಕೆ ಕೂಡ ಅನುಕೂಲ ಆಗುತ್ತೆ. ಸಿಲ್ಕ್ ಬೋರ್ಡ್ನಿಂದ ಹೆಬ್ಬಾಳದವರೆಗೆ ಈ ಸುರಂಗ ಮಾರ್ಗವನ್ನ ಕಲ್ಪಿಸಬೇಕು ಅನ್ನುವಂಥ ಬೃಹತ್ ಯೋಜನೆ ಹಾಕೊಂಡಿದ್ದಾರೆ. ಆ ಯೋಜನೆಗೆ ಸಂಬಂಧಪಟ್ಟಂತೆ ಇವತ್ತೇನಾದ್ರೂ ಚರ್ಚೆ ಆಗಿ ಗ್ರೀನ್ ಸಿಗ್ನಲ್ ಸಿಕ್ತು ಅಂತ ಅಂದ್ರೆ ಸಾಕಷ್ಟು ಅನುಕೂಲ ಆಗುತ್ತೆ ಸಿಲಿಕಾನ್ ಸಿಟಿ ಮಂದಿಗೆ. ಬಹಳ ಕುತೂಹಲ ಮೂಡಿಸ್ತಾ ಇದೆ ಇವತ್ತಿನ ಕ್ಯಾಬಿನೆಟ್ ನಲ್ಲಿ ನಡೆಯುವಂತ ನಿರ್ಧಾರದ ಬಗ್ಗೆ. ಅಂದ್ರೆ ಸುರಂಗ ಮಾರ್ಗಕ್ಕೆ ಸಂಬಂಧಪಟ್ಟಂತೆ ಏನ್ ಚರ್ಚೆ ಆಗುತ್ತೆ, ನಿರ್ಧಾರವನ್ನ ಏನ್ ತೆಗೆದುಕೊಳ್ತಾರೆ ಅನ್ನುವಂಥ ಕುತೂಹಲ ಕೂಡ ಇದೆ. ಒಂದ್ ವೇಳೆ ಏನಾದ್ರೂ ಈ ಒಂದು ಸುರಂಗ ಮಾರ್ಗಕ್ಕೆ ಅನುಮತಿ ಸಿಕ್ಕಿದ್ದೇ ಆಯ್ತು ಅಂದ್ರೆ ಸಾಕಷ್ಟು ಜನರು ಈ ಮಾರ್ಗದಲ್ಲಿ ಹೋಗ್ತಾರೆ ಅಂತ ಅಂದ್ರೆ ಬೇರೆ ಎಲ್ಲಾ ಮಾರ್ಗದಲ್ಲಿ ಹೋಗುವಂತ ಜನರಿಗೆ ಟ್ರಾಫಿಕ್ ಕಿರಿಕಿರಿಯನ್ನ ತಪ್ಪಿಸ್ಬೋದು. ಈಗಾಗಲೇ ಟ್ರಾಫಿಕ್ ಕಿರಿಕಿರಿ ನಮ್ಮ ರಾಜ್ಯದಾದ್ಯಂತ ಮಾತ್ರ ಅಲ್ಲ, ದೇಶದಾದ್ಯಂತ ಕೂಡ ಸದ್ದು ಮಾಡಿದೆ. ಅನೇಕ ಬಾರಿ ಟ್ವೀಟ್ ಮಾಡುವ ಮೂಲಕ ಕೂಡ ನಾನು ಐವತ್ತು ನಿಮಿಷ ಕಾದೆ ಟ್ರಾಫಿಕ್ ಜಾಮಲ್ಲಿ, ಅಂದ್ರೆ ಒಂದು ಗಂಟೆಲಿ ಹೋಗ್ಬೇಕಾಗಿರೋರು ಮೂರು ಗಂಟೆಗಳ ಕಾಲ ತೆಗೆದುಕೊಳ್ತು ಅಂತೇಳಿ ಅನೇಕ ಬಾರಿ ಅನೇಕರು ಟ್ವೀಟ್ ಮಾಡುವ ಮೂಲಕ ದೇಶದಾದ್ಯಂತ ಟ್ರಾಫಿಕ್ ಕಿರಿಕಿರಿ ಗಮನವನ್ನ ಸೆಳೆದ್ಬಿಟ್ಟಿದೆ. ಹಾಗಾಗಿ ಈ ಒಂದು ಸುರಂಗ ಮಾರ್ಗವನ್ನ ಮಾಡ್ಬಿಟ್ರೆ ಕೆಲವೊಂದು ಜಾಗಗಳಲ್ಲಿ, ಕೆಲವೊಂದು ಏರಿಯಾಗಳಲ್ಲಿ ಟ್ರಾಫಿಕ್ ಕಿರಿಕಿರಿಯನ್ನ ತಪ್ಪಿಸಬಹುದು ಅನ್ನುವಂಥ ಯೋಜನೆ ಇದೆ. ಹಾಗಾಗಿ ಈ ಯೋಜನೆಗೆ ಸಂಬಂಧಪಟ್ಟಂತೆ ಇವತ್ತು ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗುತ್ತಾ, ಏನಾದ್ರೂ ನಿರ್ಧಾರವನ್ನ ತೆಗೆದುಕೊಳ್ತಾರಾ ಅನ್ನುವಂಥ ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಮೊತ್ತದ ಯೋಜನೆ ಇದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಚರ್ಚೆ ಆಗಿ ನಿರ್ಧಾರ ತೆಗೆದುಕೊಳ್ತಾರಾ ನೋಡ್ಬೇಕಿದೆ.